ಮುಸ್ಲಿಮರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಂಡಿಸಿದ್ದೇಗೌಡರ ವಿರುದ್ಧ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಎಸ್ ಡಿ ಪಿ ಐ ಸಂಘಟನೆ ವತಿಯಿಂದ ಮಂಗಳವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪ್ರತಿಭಟನೆ ನಡೆಸಿ ಹೇಳಿಕೆ ನೀಡಿದ ಶಾಸಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಶ್ರೀರಂಗಪಟ್ಟಣದ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರು ಸರ್ಕಾರಿ ಭೂಮಿ ಉಳುಮೆ ಮಾಡುವ ಮುಸಲ್ಮಾನರಿಗೆ ಬಗರ್ಹುಕುಂ ಯೋಜನೆ ಅಡಿಯಲ್ಲಿ ತಮ್ಮ ಹೆಸರಿಗೆ ಜಮೀನು ನೋಂದಣಿ ಮಾಡುವಂತೆ ಅರ್ಜಿ ಹಾಕಿದ್ದು, ಈ ಹಿನ್ನೆಲೆ ಕಂದಾಯ ಇಲಾಖೆ ಅಧಿಕಾರಿಗಳು ಅಕ್ರಮ ಸಕ್ರಮದ ಅಡಿಯಲ್ಲಿ ಖಾತೆ ಮಾಡಿಕೊಡುತ್ತಿದ್ದು, ಮುಸಲ್ಮಾನರಿಗೆ ಖಾತೆ ಮಾಡಿಕೊಡುವಂತಹ ಅಧಿಕಾರಿಗಳನ್ನು ಗಲ್ಲಿಗೇರಿಸುವುದಾಗಿ ಹೇಳಿಕೆ ನೀಡಿದ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದ ಎಸ್ಡಿಪಿಐನ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯ ಸರ್ಕಾರ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಬೇಕು ಮತ್ತು ಅವರನ್ನು ಶಾಸಕ ಸ್ಥಾನದಿಂದ ವಜಾ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ಧಿಕ್ಕಾರ.
बर्खास्त करो, बर्खास्त, बर्खास्त करो। एम एल ए ಬಂಡಿ ಸಿದ್ದೇಗೌಡ को बर्खास्त करो। एम एल ए ಬಂಡಿಗೌಡ बर्खास्त करो।
ಜಿಂದಾಬಾದ್, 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 ಎಸ್ ಡಿ ಪಿ ಐ. ಅಸ್ಸಲಾಮು ಅಲೈಕುಂ. ಕಾಂಗ್ರೆಸ್ ಶಾಸಕನ ಶಾನ್- ರಮೇಶ್ ಗೌಡ ಬಂಡಿ ಸಿದ್ದ ಸಿದ್ದ ಸಿದ್ದೇಗೌಡ ಇವ್ರಿಗೆ ವಜಾಗೊಳಿಸ್ಬೇಕಂತ ಎಸ್ ಡಿ ಪಿ ವತಿಯಿಂದ ಒಂದು ಇವತ್ತು ಪ್ರೊಟೆಸ್ಟ್ ಅನ್ನು ಹಮ್ಮಿಕೊಂಡಿವಿ. ಈ ಪ್ರೊಟೆಸ್ಟ್ ಯಾಕೆ ನಾವು ಮಾಡ್ತಿದೀವಿ ಅಂತ ಒಂದು ಎಲ್ಲರಿಗೂ ಒಂದು ತಿಳುವಳಿಕೆ ಇರಬೇಕು. ಯಾಕಂದ್ರೆ ನಮ್ಮ ಮುಸ್ಲಿಂ ನೇತರ ಏನೈತೆ, ನಮ್ಮ ಲೀಡರ್ಸ್ಗಳು ಕಾಂಗ್ರೆಸ್ ಪರ ಏನೈತೆ ಇವ್ರು ಹೋರಾಟ ಮಾಡಿ ವೋಟ್ ಕೊಡಿಸ್ತಾರಲ್ಲ, ಅವರಿಗೆ ಒಂದು ತಿಳುವಳಿಕೆ ಇರಬೇಕು. ಏನಂದ್ರೆ ತೊಂಬತ್ತೆರಡು ಪರ್ಸೆಂಟ್ ಮುಸ್ಲಿಮರು ಕಾಂಗ್ರೆಸ್ಸಿಗೆ ವೋಟ್ ಮಾಡಿದ್ದಾರೆ. ಆದ್ರೆ ಇವತ್ತು ಕಾಂಗ್ರೆಸ್ ಶಾಸಕನ ಮನಸ್ಥಿತಿ ಏನೈತಂದ್ರೆ, ಅವನು ಯಾವುದೇ ಕಾರಣಕ್ಕೂ ಮುಸ್ಲಿಮರಿಗೆ ಜಾಗವನ್ನು ನೀನು ಹೆಸರು ಮಾಡಬಾರ್ದು, ಮಾಡಿದ್ರೆ ನಿನ್ಗೆ ಅಲ್ಲಿಗೆ ಏರಿಸ್ತೀನಿ ಅಂತ ಒಂದು ಆಫೀಸರ್ಗೆ ಹೇಳ್ತಾನಂದ್ರೆ ಆ ಶಾಸಕ ಯಾವ ಮನಸ್ಥಿತಿಯಲ್ಲಿ ಇದ್ದಾನಂತ ನಾವು ತಿಳುವಳಿಕೆ ಮಾಡ್ಕೋಬೇಕು. ಯಾಕಂದ್ರೆ ಅವ್ರ ಅವ್ರ ಹತ್ರ ಇರೋದು ಆರ್ ಎಸ್ ಎಸ್ ಮೈಂಡ್ set ಅಂತ ನಾವು ಅನ್ಕೊಂತೀವಿ. ಆ ಅದ ಆ ಕಾರಣ ನಮ್ಮ ಎಸ್ ಡಿ ಪಿ ವತಿಯಿಂದ ನಾವು ಇವತ್ತು ಪ್ರೊಟೆಸ್ಟ್ ಹಮ್ಮಿಕೊಂಡ್ವಿ. ಈ ಪ್ರೊಟೆಸ್ಟ್ನ ಬಗ್ಗೆ ಜಾಸ್ತಿ ವಿವರಿಸಿ ಮಾತಾಡ್ಬೇಕಂತ ನಾನು ಎಸ್ ಡಿ ಪಿ ಐ ಉಪಾಧ್ಯಕ್ಷರಾದ ಸುಬಾನುಲ್ಲಾ ಅವ್ರಿಗೆ ನಾನು ಕರೆ ಕೊಡ್ತೀನಿ. ಅವ್ರು ಬಂದಿಲ್ಲಿ.